Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆಯಿತಾ. ಇನ್ನು ನನ್ನ ವೆಯ್ಟ್ನ ಚೆಕ್ ಮಾಡಿಕೊಂಡೆ, ಸೊ ಜಾಸ್ತಿ ಆಗಿಲ್ಲ, ಕಂಟ್ರೋಲಲ್ಲೇ ಇದೆ. 66.35 ಆಗಿದೆ. ಇದು ನಿನ್ನೆ ವಿಡಿಯೋ ಆಯಿತಾ, ಬಟ್ ಇವತ್ತು ಅದಕ್ಕಿಂತನೂ ಕಡಿಮೆ ಆಗಿದೆ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ತುಂಬ ದಿನ ಆದಮೇಲೆ ನಾನು ಒಂದು ವೆಜಿಟೇಬಲ್ ಜ್ಯೂಸ್ ಕುಡಿಯೋಣ ಅಂತ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಮತ್ತು ತೆಂಗಿನಕಾಯಿ ಇದಿಷ್ಟನ್ನು ಹಾಕಿ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ. ಮಳೆಗಾಲ ಯಾವಾಗ ಸ್ಟಾರ್ಟ್ ಆಯಿತು ಆವಾಗಿಂದ ಯಾವುದೇ ವೆಜಿಟೇಬಲ್ ಜ್ಯೂಸ್ನ ನಾನು ಕುಡಿತಾನೇ ಇಲ್ಲ. ಯಾಕಂದರೆ ತುಂಬ ತಣ್ಣಗಿರುತ್ತೆ ಅದು ಬೆಳಗ್ಗೆ ಮುಂಚೆ ಅನ್ನೋ ಕಾರಣಕ್ಕೆ. ಬಿಸಿ ಬಿಸಿಯಾಗಿ ಕಷಾಯ ಮಾಡ್ಕೊಂಡು ಕುಡಿಯೋದು, ಇಲ್ಲ ಬಿಸಿ ನೀರು ಕುಡಿಯೋದು, ಆ ಥರದ್ದೇ ಮಾಡ್ಕೋತಾ ಇದ್ದೀನಿ ಆಯಿತಾ. ಆ ಕಾರಣಕ್ಕೋಸ್ಕರ ಮಾಡ್ಕೊಂಡಿರಲಿಲ್ಲ. ಬಟ್ ಇದು ಕ್ಯಾರೆಟು ಮನೇಲೆಲ್ಲ ತುಂಬ ಇತ್ತು, ಮತ್ತು ತೆಂಗಿನಕಾಯಿ ಇತ್ತಲ್ಲ, ಮತ್ತು ಅಷ್ಟೊಂದು ಕ್ಲೈಮೇಟು ಅಷ್ಟೇ ಕೋಲ್ಡ್ ಇರಲಿಲ್ಲ. ಆ ಕಾರಣಕ್ಕೆ ನಾನು ಇದೊಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ, ತುಂಬ ದಿನ ಆಯ್ತಲ್ಲ ಅಂತ ಹೇಳಿ ಇದನ್ನು ಮಾಡ್ಕೋತಾ ಇದ್ದೀನಿ. ಬಟ್ ಬೆಳಗ್ಗೆ ಫಸ್ಟು ಒಂದು ಲೋಟ ಬಿಸಿನೀರಂತೂ ಕುಡ್ದಿದ್ದಾಯಿತು, ಅದಾದಮೇಲೆ ಇದನ್ನು ಮಾಡ್ಕೋತಾ ಇರೋದು. ಇದು ನಾವು ಕೊಬ್ಬರಿ ಹಾಕೋದ್ರಿಂದ, ಅಂದರೆ ಹಸಿ ಕೊಬ್ಬರಿ ಇರುತ್ತಲ್ಲ ತೆಂಗಿನಕಾಯಿ, ಅದನ್ನು ಹಾಕೋದ್ರಿಂದ ನಿಜವಾಗ್ಲೂ ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿರುತ್ತೆ. ಕ್ಯಾರೆಟ್ ಜೊತೆಗೆ ಕ್ಯಾರೆಟು, ಬೀಟ್ರೋಟು ಮತ್ತು ಆ್ಯಪಲ್ ಹಾಕಿ ಅದ್ರ ಜೊತೆಗೂ ಕೂಡ ತೆಂಗಿನಕಾಯಿನ ನಾವು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆ ಇವತ್ತು ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ನನಗೆ ಮಗನ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ನನಗೆ ಬಟ್ಟೆ ಸ್ಟಿಚಿಂಗ್ ಮಾಡೋದಿದೆ. ಸ್ಟಿಚಿಂಗಿಗೆ ಕೂತ್ರೆ ಮತ್ತೆ ಎದ್ದೇಳೋಕ್ಕಾಗಲ್ಲ ಮಧ್ಯ ಮಧ್ಯದಲ್ಲಲ್ವಾ, ಆ ಕಾರಣಕ್ಕೋಸ್ಕರ ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಜ್ಯೂಸ್ ತೋರಿಸೋಣ ಅಂತ ಹೇಳಿ ನಾನು ನಿಮಗೆ ತೋರಿಸ್ದೆ ಅಷ್ಟೇ. ಇನ್ನು ನೀವೆಲ್ಲ ಎಷ್ಟು ವೆಯ್ಟ್ ಲಾಸ್ ಮಾಡಿದ್ರಿ, ಇವಾಗ ಎಷ್ಟು ಕೆಜಿ ಇದ್ದೀರಾ, ಮೊದಲು ಎಷ್ಟು ಕೆಜಿ ಇದ್ರಿ ಅನ್ನೋದ್ರ ಬಗ್ಗೆ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಬ್ಬರು 10 to 15 kilo ಕಡಿಮೆ ಮಾಡಿದ್ದೀನಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಒಂದು ಸಲ ಕಮೆಂಟ್ ಮಾಡಿದರು. ನನಗಂತೂ ತುಂಬಾ ಖುಷಿಯಾಗಿತ್ತು ಆಯಿತಾ. ಅದೇ ಥರ ಟ್ರೈ ಮಾಡ್ತಾಯಿರಿ, ನನಗೂ ಕೂಡ ಮೋಟಿವೇಶನ್ ಆಗುತ್ತೆ ನೀವು ಕಮೆಂಟ್ ಮಾಡ್ತಾಯಿದ್ರೆ. ಇನ್ನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂತೇಳಿ ನಾನು ಇಡ್ಲಿ ಮಾಡ್ಕೋತಾ ಇದ್ದೀನಿ. ನನಗೆ ಅಂತೇಳಿ ಸಪ್ರೇಟಾಗಿ ಏನೂ ಮಾಡ್ಕೋತಾ ಇಲ್ಲ, ಇಡ್ಲಿನೇ ತಿನ್ನಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ. ನಾನು ಇಡ್ಲಿನ ರೇಷನ್ ಅಕ್ಕಿನ ನೆನೆಸ್ಬಿಟ್ಟು ಅದರಲ್ಲೇ ಮಾಡೋದು, ಇಡ್ಲಿ ರವೆ ಅಂತ ಏನು ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ. ಬೆಳಗ್ಗೆ ಬೇಗ ಎದ್ದರೆ ಎಷ್ಟೊಂದೆಲ್ಲ ಕೆಲಸ ಮಾಡ್ಬೋದು ಗೊತ್ತಾ. ನಾನು ಬೆಳಗ್ಗೆ ಬೇಗ ಎದ್ದಕ್ಕೆ ಇವತ್ತು ಎಲ್ಲ ಕೆಲಸನೂ ಬೇಗ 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 ಆಗೋಗ್ತಾ ಇದೆ. ಆದರೂ ಕೂಡ ಸ್ವಲ್ಪ ಲೇಟ್ ಆಯಿತು, ತುಂಬ ಬೇಗ ಏನು ಎದ್ದಿಲ್ಲ, 5 ಗಂಟೆ ಹಂಗೆಲ್ಲ ಏನು ಎದ್ದಿಲ್ಲ, 6:30 ಆ ಥರ ಎಲ್ಲ ಆಗಿತ್ತು. ಎಕ್ಸಸೈಸ್ ಪೂರ್ತಿಯಾಗಿ ಮಾಡ್ಕೋತಾ ಇಲ್ಲ, ನಾನು ಸ್ವಲ್ಪ ಸ್ಕಿಪ್ಪಿಂಗ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸ್ಕಿಪ್ಪಿಂಗ್ ಮಾಡೋದ್ರಿಂದ ಎಂಟೈರ್ ನಮ್ಮ ಬಾಡಿಲಿರುವಂಥ ಎಕ್ಸ್ಟ್ರಾ ಒಂದು ಏನಿರುತ್ತಲ್ಲ ಫ್ಯಾಟ್ ಎಲ್ಲ ನಮ್ಗೆ ಅದು ಕರ್ಗೋದಕ್ಕೆ ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಬಟ್ ನನಗದು ತುಂಬ ಇಷ್ಟವಾದಂಥ ಒಂದು ಎಕ್ಸಸೈಸ್ ಆಯಿತಾ. ಅದಾದಮೇಲೆ ಒಂದು ಲೋಟ ಬಿಸಿ ನೀರು ಕುಡಿತಾ ಇದ್ದೀನಿ. ನನಗೆ ಕೆಲಸ ಮಾಡಬೇಕಾದ್ರೆಲ್ಲ ಮಧ್ಯೆ ಮಧ್ಯೆ ಈ ಥರ ನೀರು ಕುಡಿಯೋದೊಂದು ಅಭ್ಯಾಸ ಆಯಿತಾ. ಇನ್ನು ನಾನು ಇಡ್ಲಿ ಜೊತೆಗೆ ಒಂದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
ಒಂದು ಬಾಣಲಿಗೆ ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ಅಕ್ಕಿನ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಅದಕ್ಕೆ ಬ್ಯಾಡಗಿ ಮೆಣಸು, ಒಂದೆರಡು ಗುಂಟೂರು ಮೆಣಸನ್ನ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಕೋಬೇಕಾಯ್ತಾ. ಅದಾದಮೇಲೆ ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ತುರಿದಿರೋ ಅಂಥ ಕಾಯಿ ಆಗಿರ್ಬೋದು ಅಥವಾ ಕಟ್ ಮಾಡಿರೋಂಥ ಕಾಯಿನ ಹಾಕ್ಕೊಂಡು ಇದನ್ನೆಲ್ಲನೂ ಸೇರಿಸಿ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಬಿಟ್ಟು ಒಂದು ಬಾಣಲಿಯಲ್ಲಿ ಕರಿಬೇವು, ಆಮೇಲೆ ಸಾಸಿವೆ, ಬ್ಯಾಡಗಿ ಮೆಣಸು, ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಆ ಟೊಮ್ಯಾಟೊನ ಚೆನ್ನಾಗಿ ಬೆಂದಾದಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕಿ, ಹಾಗೆ ನಾವು ತೊಗರಿಬೇಳೆನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರಬೇಕು ಫಸ್ಟೇ. ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನೀರು ಉಪ್ಪನ್ನ ಚೆನ್ನಾಗಿ ನೋಡಿಕೊಂಡು ಅದಕ್ಕೆ ಲಾಸ್ಟಲ್ಲಿ ಒಂದು ಸಣ್ಣದೊಂದು ನಲ್ಲಿಕಾಯಿ ಅಷ್ಟು ಗಾತ್ರದ ಬೆಲ್ಲನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಇಡ್ಲಿ ಸಾಂಬಾರಂತೂ ಸೂಪರಾಗಿರುತ್ತೆ, ರೆಡಿಯಾಗುತ್ತೆ ಆಯಿತಾ. ಇಡ್ಲಿ ಮತ್ತು ಸಾಂಬಾರು ಬೆಳಗ್ಗೆ ತಿಂಡಿ ಆಗಿದ್ದರೆ ಇದು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ರೈಸು, ಒಂದು ಮೊಟ್ಟೆ ಮತ್ತು ಕೋಸು ಪಲ್ಯ. ನಾವು ಪ್ರೋಟೀನ್ ಬೇಕಾಗುತ್ತಲ್ವ ನಮ್ಮ ದೇಹಕ್ಕೆ, ಅದಕ್ಕೆ ನಾವು ಮೊಟ್ಟೆ ತಿನ್ನೋಬೇಕು. ಬಟ್ ನನಗೆ ಎಸ್ಪೆಷಲಿ ಮೊಟ್ಟೆ ಇಷ್ಟ ಆಗುತ್ತೆ. ಪ್ರೋಟೀನ್ ಮೊಟ್ಟೆಲಿ ಮಾತ್ರ ಇರುತ್ತೆ ಅಂತ ಏನಲ್ಲ, ಪನ್ನೀರಲ್ಲೂ ಕೂಡ ಇರುತ್ತೆ. ನಾವು ಪನ್ನೀರನ್ನ ಕೂಡ ಯೂಸ್ ಮಾಡ್ಬೋದು. ಇನ್ನು ಸಂಜೆ ಹೊತ್ತಿಗೆ ಬಾದಾಮಿನ ಸ್ವಲ್ಪ ಬಿಸಿ ನೀರಲ್ಲಿ ಬೇಯಿಸ್ಕೊಂಡು, ಅಂದರೆ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಲೈಟಾಗಿ ಅದ್ರ ಸಿಪ್ಪೆನೆಲ್ಲ ತೆಗೆದು ಈ ಥರ ಆರು ಹಾಕ್ಕೊಂಡಿದ್ದೆ. ಅದು ಆರು ಹಾಕ್ಕೊಂಡಿದ್ದಾದ್ಮೇಲೆ ಅದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಆ ಬಾದಾಮಿನೆಲ್ಲ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಥರ ಮಾಡ್ಕೊಂಡೆ ಆಯಿತಾ. ಆ ಥರ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಂಡು ಅದು ಈ ಥರ ಆಗುತ್ತೆ, ಒಂದು ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮಗಿದು ನ್ಯಾಚುರಲ್ ಆಗಿ ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು, ತುಂಬ ಈಸಿ ಮತ್ತು ಹೆಲ್ದಿಯಾಗಿರುತ್ತೆ ಕೂಡ. ನಮ್ಮ ಮಕ್ಕಳಿಗೆ ಬಾದಾಮ್ ಹಾಲು ಮಾಡ್ಕೊಡೋಕ್ಕಾಗಿರ್ಬೋದು, ನಮಗೆ ಬಾದಾಮಿ ಹಾಲು ಕುಡಿಬೇಕಂತ ಅನ್ನಿಸ್ದಾಗ ನಾನು ಈ ಥರ ಮಾಡ್ಕೋತಾ ಇರ್ತೀನಿ. ಸೊ ನಿಮಗೆ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ಮನೇಲಿ ಬಾದಾಮಿ ಒಂದಿತ್ತು ಅಂತಂದರೆ ಹಾಲು, ಸಕ್ಕರೆ ಇದೆಲ್ಲ ಇದ್ದೇ ಇರುತ್ತೆ ಅಲ್ವಾ. ಯೂಶಲಿ ನಾನು ಬೆಲ್ಲ ಯೂಸ್ ಮಾಡ್ತೀನಿ, ಬಟ್ ಇವತ್ತು ಸಕ್ಕರೆ ಬೇಕು ಅಂದರು ಮಕ್ಕಳು ಅಂತ ಹೇಳಿ ಸಕ್ಕರೆ ಹಾಕ್ಕೊಂಡೆ ಅಷ್ಟೇ. ಬಟ್ ಸಕ್ಕರೆ ಒಳ್ಳೇದಲ್ಲ ನಮ್ಮ ಹೆಲ್ತ್ಗೆ, ಎಲ್ಲರಿಗೂ ಗೊತ್ತಿರೋವಂಥ ವಿಚಾರನೇ. ಅದಕ್ಕೆ ಬಾದಾಮ್ ಪೌಡರು, ಸಕ್ಕರೆ, ಅದಕ್ಕೆ ಹಾಲನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಬಾದಾಮ್ ಮಿಲ್ಕ್ ರೆಡಿಯಾಗೇ ಹೋಗ್ಬಿಡುತ್ತೆ. ಮಕ್ಕಳಿಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಅವ್ರಿಗೆ ಯೂಶಲಿ ಇಷ್ಟ ಆಗುತ್ತೆ ಇದು, ನನಗೂ ಕೂಡ ತುಂಬಾ ಇಷ್ಟ ಆ್ಯಕ್ಚುಲಿ. ಇದನ್ನೆಲ್ಲ ಕುಡ್ಕೊಂಡ್ಬಿಟ್ಟು ಇವತ್ತು ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಳೆ ಇರಲಿಲ್ಲ, ಬೆಳಗ್ಗೆಯಿಂದನೂ ಬಿಸಿಲಿತ್ತು ಅನ್ನೋ ಕಾರಣಕ್ಕೆ ಇವತ್ತು ಸ್ವಲ್ಪ ವಾಕ್ ಹೋಗೋಣ ಅಂದರೆ ನಾವು ಜೋರಾಗೆಲ್ಲ ವಾಕ್ ಮಾಡಿಲ್ಲ ಅಂದರೂ ಮನೆ ಒಳಗೆ ಇದ್ದು ಇದ್ದು ಏನೋ ಒಂಥರ ರಗಳೆ ಅನಿಸಿರುತ್ತೆ ಆಯಿತಾ. ಹೊರಗಡೆ ಹೋದಾಗ ಒಂದು ಒಳ್ಳೆ ಗಾಳಿ ಸಿಗತ್ತೆ, ಒಂದು ಒಳ್ಳೆ ರಿಫ್ರೆಶ್ಮೆಂಟ್ ಸಿಗುತ್ತೆ ಅಂತ ಹೇಳಿ ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮೊದಲು ಈ ಥರ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡಿಟ್ಕೊಳ್ಳೋಣ ಅಂತ ಮಾಡಿಟ್ಕೋತಾ ಇದ್ದೀನಿ. ಬಟ್ ಇದನ್ನು ಓಪನಲ್ಲಿ ಇಟ್ಟರೆ ಖಂಡಿತ ಹಾಳಾಗುತ್ತೆ, ಒಂದಿನ ಅಷ್ಟೇ ಇಡ್ಬೋದು. ನಾನಿದನ್ನು ಈ ಥರ ಒಂದು ಗ್ಲಾಸಿಂದು ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಸೊ ಇಲ್ಲ ಅಂದರೂ ಒಂದು 3-4 ದಿನ ಅಂತೂ ಬರುತ್ತೆ. ಒಂದು ದಿನಕ್ಕೆ ನಾವು 1 ಅಥವಾ 2 ಸ್ಪೂನ್ ಯೂಸ್ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ, ಬಟ್ ಹೆಲ್ದಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ವಾಕಿಂಗ್ ಹೋದ್ವಿ.
ನಾನು ಮತ್ತು ಮಕ್ಕಳು ಮತ್ತು ನನ್ನ ರಿಲೇಟಿವ್ಸು ಸ್ವಲ್ಪ ಜನ ಸಿಕ್ಕಿದ್ರು. ನಾವು ಅಲ್ಲೆಲ್ಲ ಮಾತಾಡಿಕೊಂಡು ಒಂದು ರೌಂಡ್ ಓಡಾಡಿಕೊಂಡು ಅಲ್ಲಿ ರಾಘವೇಂದ್ರ ಟೆಂಪಲ್ ಇದೆ ಆಯಿತಾ, ಅಲ್ಲಿ ತನಕನೂ ಹೋಗಿ ಒಂದಿಷ್ಟು ಮಾತಾಡ್ಕೋತಾ ಹೋಗಿ ಬಂದ್ವಿ. ವಾಕಿಂಗ್ ಅನ್ನೋದಕ್ಕಿಂತ ಒಂಥರ ರಿಫ್ರೆಶ್ಮೆಂಟ್ ಅಂತ ಹೇಳ್ಬೋದು. ಬಟ್ ಬೆಳಗ್ಗೆ ಹೋಗ್ತೀನಲ್ಲ ಒಬ್ಬಳೇ, ಅದು ಒಂದು ವಾಕ್ ಅಂದರೆ. ಬಟ್ ತುಂಬ ದಿನ ಆಯಿತು ವಾಕಿಂಗ್ ಹೋಗದೆ. ಬೆಳಗಿನ ಜಾವ ಸ್ಟಾರ್ಟ್ ಮಾಡಬೇಕು ಅನ್ಕೋತೀನಿ. ಆನೆ ಬಂದು ಹೋದ್ಮೇಲಿಂದ ನಿಜವಾಗ್ಲೂ ತುಂಬ ಭಯ ಆಗಿಬಿಟ್ಟಿದೆ ಆಚೆ ಕಡೆ ಹೋಗೋದಕ್ಕೆ.
ಬರೀ ಊಟ ಅನ್ನೋದು ಬದುಕು ಬಿಡ ನಂಗೆ. ಹಾಂ, ಬೇರೆ ಏನೂ ತಿನ್ನಲ್ಲ, ಊಟ ಮಾಡೋಕೆ.
ಇನ್ನು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಒಂದು ದಾಳಿಂಬೆ ಹಣ್ಣಿತ್ತು, ಅದನ್ನು ಈ ಥರ ಬಿಡಿಸ್ಕೊಂಡ್ಬಿಟ್ಟು ತಿಂದಿದ್ದಾಯಿತು. ನಾನು ನೈಟ್ ಏನು ಊಟ ಮಾಡೋಕ್ಕೆ ಹೋಗಿಲ್ಲ ಇವತ್ತು. ಇಲ್ಲಿಗೆ ಇದನ್ನು ನನ್ನ ಒಂದು ಏನು ಈಟಿಂಗ್ ಪೀರಿಯಡನ್ನು ಮುಗಿಸ್ಬಿಟ್ಟೆ ಆಯಿತಾ. ನಾನು ಮಧ್ಯೆ ಮಧ್ಯದಲ್ಲಿ ನೀರು ಚೆನ್ನಾಗಿ ಕುಡಿತಾ ಇರ್ತೀನಿ. ನನಗೆ ನೀರು ಕುಡಿಲಿಲ್ಲ ಅಂದರೆ ಆಗೋದೇ ಇಲ್ಲ. ರಾತ್ರಿ ಹಸಿವಾಯಿತು ಅಂತಂದರೆ ತಂಪಿನ ಬೀಜದ ನೀರು ಕುಡಿತೀನಿ, ಮತ್ತು ಬಿಸಿ ನೀರು ಕುಡಿತೀನಿ, ಆ ಥರ. ಇನ್ನು ಸಂಜೆ ಇನ್ನು ಅಷ್ಟೊತ್ತಿಗೆ ಅಲ್ಲಿಂದ ಬೇಗ ಬಂದ್ವಲ್ಲ, ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಚಿಕ್ಕ ಮಕ್ಕಳದೊಂದು ಲಾಂಗ್ ಫ್ರಾಕ್ಸ್ ಇತ್ತು ಎರಡರದ್ದು, ಇಬ್ಬರು ಅಕ್ಕ ತಂಗಿ ಮಕ್ಕಳದ್ದು. ಅದನ್ನು ಸ್ಟಿಚ್ ಮಾಡಬೇಕಾಗಿತ್ತು, ಸ್ವಲ್ಪ ಅರ್ಜೆಂಟಾಗಿ ಕೊಡಬೇಕಿತ್ತು, ಅದಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಚಿಕ್ಕವಳದಾಯ್ತಾ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರದ್ದು ಪೂರ್ತಿ ತೋರಿಸ್ತೀನಿ, ಗೌನ್ ಹೇಗೆ ಬಂತು ಅಂತ ಹೇಳಿ. ಬಟ್ ಈ ವಿಡಿಯೋದಲ್ಲಿ ಪೂರ್ತಿ ಸ್ಟಿಚಿಂಗ್ ಮಾಡೋದೇ ಆಯಿತು. ಬಟ್ ತುಂಬ ಚೆನ್ನಾಗಿ ಬಂತು ಮಾತ್ರ, ನನಗಿಷ್ಟ ಆಯಿತು. ಬಟ್ ಇನ್ನು ಅವಳು ವೇರ್ ಮಾಡಿ ನೋಡಿದಾಗ ಯಾವ ರೀತಿ ಬರುತ್ತೆ ಅಂತ ಇನ್ನೂ ಗೊತ್ತಿಲ್ಲ, ನೋಡಬೇಕು. ನನ್ನ ಮಗ ನೋಡಿ ಮಧ್ಯ ಮಧ್ಯದಲ್ಲಿ ಈ ಥರ ಎಲ್ಲ ಬಂದು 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 ಹೋಗ್ತಾ ಇದ್ದಾನೆ. ಈ ಥರ ವೀಡಿಯೋ ಮಾಡ್ಕೊಳ್ತಾ ಇದ್ದರೆ ಅವ್ನಿಗೆ ಮಧ್ಯದಲ್ಲಿ ಬಂದು ಈ ಥರ ನೋಡೋದಂದ್ರೆ ತುಂಬಾ ಇಷ್ಟ. ಬಟ್ ನಾನು ಕಟ್ ಮಾಡಿದ್ದೀನಿ, ತುಂಬ ಸಲ ಇದೇ ಥರ ಬಂದು ಬಂದು ಹೋಗಿದ್ದಾನೆ ಆಯ್ತಾ ಅವನು.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಚಿಕ್ಕ ಮಕ್ಕಳದಿಬ್ರದ್ದು ಲಂಗ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು 2 ವರ್ಷದ ಮಗು, ಇನ್ನೊಂದು ಒಂದು 7 ಇಯರ್ಸ್ ಮಗು, ಇಬ್ಬರದು ಲಂಗ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ಆಯಿತಾ. ನೋಡೋಣ ಹೇಗಿರುತ್ತೆ ಅಂತ, ಫೈನಲ್ ಲುಕ್ ಹೇಗೆ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಫ್ರಿಲ್ಲೆಲ್ಲ ಕೊಟ್ಟಿದ್ದಾಯಿತು, ಇವಾಗ ನಾನು ಸ್ಲೀವ್ ಸ್ಟಿಚ್ ಮಾಡ್ತಾಯಿದ್ದೀನಿ.
ಪಾಪು ಎದ್ದಿರಬೇಕಾದ್ರೆಲ್ಲ TV on ಆಗೇ ಇರುತ್ತೆ. ಅವನಿಗೆ ಆ ಚಿಂಟು TV ಕೃಷ್ಣಂದೆಲ್ಲ ನೋಡ್ತಾನೆ ಇರ್ತಾನೆ. ಅವ್ನು ಮಲ್ಕೊಂಡಿದ್ರೆ ಮಾತ್ರ ನಾನು ಪೀಸ್ಫುಲ್ಲಾಗಿ ಈ ಥರ ಬಟ್ಟೆ ಹೊಲಿಯೋಕ್ಕೆ ಅಥವಾ ಒಂದು ವೀಡಿಯೋ ಮಾಡ್ಕೊಳ್ಳೋಕ್ಕೆ, ವೀಡಿಯೋದಲ್ಲಿ ಮಾತಾಡೋದಕ್ಕಾಗಿರ್ಬೋದು ಆಗೋದು. ಆ ಕಾರಣಕ್ಕಾಗಿ ನಾನು ಜಾಸ್ತಿ ಮ್ಯೂಟ್ ಮಾಡ್ಕೊಂಡಿರ್ತೀನಿ ಆಯಿತಾ. ಇನ್ನು ಪಾಪು ಮಲ್ಕೊಂಡ ಅವನಾಗೆ ಏನೋ ಒಂದು ಕಿತಾಪತಿ ಆದ್ರೂ ಇತ್ತೀಚೆಗೆ ಒಂದು 3 to 4 ಡೇಸಿಂದ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ ಆಯಿತಾ. ಅದನ್ನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಕತೆ ಆಗಿಬಿಟ್ಟಿದೆ. ಮೊನ್ನೆ ಅಂತೂ ಎಣ್ಣೆನೆಲ್ಲ, ಹರಳೆಣ್ಣೆ ಇರುತ್ತಲ್ಲ, ಅದನ್ನು ಅಡುಗೆ ಮನೆ ತುಂಬ ಚೆಲ್ಲಿಟ್ಟಿದ್ದ. ಬಟ್ ಈ ಥರ ಏನೋ ಸಪ್ರೇಟ್ ಸಪ್ರೇಟ್ ನನಗೆ ಒಂದೊಂದಿಷ್ಟು ಕೆಲಸ ಮಾಡ್ತಾ ಇರ್ತಾನೆ. ಬಟ್ ನಾನು ಲಂಗ ಬ್ಲೌಸ್ ಅಂತ ಹೇಳಿದೆ ಆಯಿತಾ, ಲಂಗ ಬ್ಲೌಸ್ ಅಲ್ಲ ಅದು, ಗೌನ್ ಆಯಿತಾ. ಅಂದರೆ ಲಾಂಗ್ ಫ್ರಾಕ್ ಬರುತ್ತಲ್ಲ, ಲಾಂಗ್ ಫ್ರಾಕ್ಗೆ ಈ ಥರದ್ದೊಂದು ಪಟ್ಟಿ ಬರುತ್ತೆ, ಬೆಲ್ಟ್ ಪಟ್ಟಿ ಬರುತ್ತೆ. ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ನನಗೆ ಇನ್ನೂ ಪೂರ್ತಿ ನನಗೆ ಅಂದರೆ ನಾನು ಈ ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ಪೂರ್ತಿ ಕಂಪ್ಲೀಟ್ ಆಗಿರಲಿಲ್ಲ. ಸೊ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ಕೊತೀನಿ ಪೂರ್ತಿ ಕಂಪ್ಲೀಟ್ ಆಗಿದ್ದನ್ನು. ಸೊ ಅದನ್ನು ಇಟ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತೀನಿ.
ಬಟ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಅವ್ರು ವೇರ್ ಮಾಡಿ ನೋಡಿದಾಗ ಯಾವ ರೀತಿ ಬರುತ್ತೆ ಅನ್ನೋದು ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ, ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಬಟ್ ಈ ಥರದ್ದೊಂದು ಬೆಲ್ಟ್ನೆಲ್ಲ ನಾನು ಫಸ್ಟ್ ಟೈಮ್ ಸ್ಟಿಚ್ ಮಾಡಿರೋದು. ಬಟ್ ತುಂಬಾ ಚೆನ್ನಾಗಿ ಬಂತು. ಬಟ್ ಇದಾಗಿತ್ತು ನನ್ನ ಇವತ್ತಿನ ಡಯಟ್ ವ್ಲಾಗ್ ಆಯಿತಾ. ಇದು ನನ್ನ ಡೇ 1 ಆಗಿರುತ್ತೆ. ಡಯಟ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟು ದಿನದಲ್ಲಿ ಎಷ್ಟು ಕೆಜಿನ ತೂಕನ ನಾವು ಕಡಿಮೆ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ನೂ ಮಾಡಿ ಆಯಿತಾ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ಗೆ thank you so much. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.